ನಮಸ್ತೆ ಫ್ರೆಂಡ್ಸ್, ಅತ್ತೆ ಸೊಸೆ ಕಾಮಿಡಿ ಸ್ಕಿಟ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. AI ಬಂದ ಮೇಲೆ ನಮ್ಮತ್ತೆ ಯಾವ ರೀತಿ ಎಲ್ಲ ಕೆಲಸಗಳನ್ನು ಅದರಲ್ಲೇ ಮಾಡಿಸ್ತಾಳೆ ಮತ್ತೆ ಅದರಿಂದ ಯಾವ ರೀತಿ ಅಡುಗೆ ಮನೆಯಲ್ಲಿ ಆಗುವ ಬದಲಾವಣೆಗಳನ್ನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಈ ಸ್ಕಿಟ್ನ ಪೂರ್ತಿ ನೋಡಿದ್ರೆ ತುಂಬಾ ನಗ್ತೀರಾ ಅಂತ ನನ್ನ ಭಾವನೆ. ಬನ್ನಿ ಪೂರ್ತಿ ನೋಡ್ತಾ ಹೋಗಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಮತ್ತೆ ಮತ್ತೆ ನೋಡ್ತಾ ಇರಿ. ಕಾವ್ಯ, ಈರುಳ್ಳಿ ಹೆಚ್ಚಿ ಆಯ್ತಾ? ಇಲ್ಲ ಅತ್ತೆ, ನಾನು ವಿಡಿಯೋ ನೋಡ್ಕೊಂಡು ಫೈನ್ ಚಾಪ್ ಮಾಡೋದು ಹೇಗೆ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಯ್ಯೋ ಕಾವ್ಯ, ಎಷ್ಟೊತ್ತು ಬೇಕು ನಿನಗೆ ಈರುಳ್ಳಿ ಹೆಚ್ಚೋಕೆ? ಇವತ್ತಿನ ದೋಸೆ ಹಿಟ್ಟು ನಿನ್ನೆ ರಾತ್ರಿಯೇ ರೆಡಿ ಮಾಡಿದ್ದೀನಿ. ಆದರೂ ನೀನು ಇಷ್ಟು ನಿಧಾನ ಮಾಡಿದರೆ ಹೇಗೆ? ನಿನಗಿಂತ ಬೇಗ ನಾನೇ ದೋಸೆ ಹಾಕ್ಬಿಡ್ತೀನಿ ನೋಡು. ನನಗೆ ಅಷ್ಟು ಬೇಗ ಆಗಲ್ಲ ಅತ್ತೆ, ರವಿ ಆಫೀಸ್ಗೆ ಹೋಗೋ ಹೊತ್ತಿಗೆ ರೆಡಿ ಆಗತ್ತೆ. ಸಹಾಯಕ, ಕೇಳಿಸಿಕೊಂಡೆಯಾ ಇವಳು ಎಷ್ಟು ನಿಧಾನ ಅಂತ? ನನಗೆ ಬೇಗ ಮೈಸೂರು ಮಸಾಲೆ ದೋಸೆ ಬೇಕು. ಬೇಗ ಆಗೋಕೆ ಏನಾದರೂ ಪರಿಹಾರ ಇದೆಯಾ? ನೋಡು ಸಹಾಯಕ.
ಸುಶೀಲಾ ಮೇಡಂ, ಅಡಿಗೆಯ ವೇಗವನ್ನು ಹೆಚ್ಚಿಸಲು ಮತ್ತು ನಿರ್ದಿಷ್ಟ ಸಮಯಕ್ಕೆ ದೋಸೆಗಳನ್ನು ತಯಾರಿಸಲು ಟಾಸ್ಕ್ ಮ್ಯಾನೇಜ್ಮೆಂಟ್ ಆಕ್ಟಿವೇಟ್ ಮಾಡಲಾಗುತ್ತಿದೆ.
ಅಯ್ಯೋ, ಅಡಿಗೆ ಮನೆಯಲ್ಲಿ ಟಾಸ್ಕ್ ಮ್ಯಾನೇಜ್ಮೆಂಟಾ?
ಕಾವ್ಯ ಮೇಡಂ, ನಿಮಗೆ ಈರುಳ್ಳಿ ಫೈನ್ ಚಾಪ್ ಕಾರ್ಯಕ್ಕೆ ನಿಗದಿಪಡಿಸಿದ ಸಮಯ 3 ನಿಮಿಷಗಳು. ನಿಮ್ಮ ಪ್ರಗತಿ ಕಡಿಮೆಯಾಗಿದೆ. ನೀವು ವಿಫಲವಾದರೆ ಟಾಸ್ಕ್ ಅನ್ನು ಸ್ವಯಂ ಚಾಲಿತವಾಗಿ ಸುಶೀಲಾ ಮೇಡಂ ಅವರಿಗೆ ವರ್ಗಾಯಿಸಲಾಗುತ್ತಿದೆ.
ಅಯ್ಯೋ, ಇದಕ್ಕೆ ಅಡಿಗೆ ಬಗ್ಗೆ ಗೊತ್ತಿಲ್ಲ, ಬ್ಲೇಡ್ಗಳು ಸಿಕ್ಕಿ ಬೀಳುತ್ತಿವೆ, ಚಾಕು ಕೈ ತಪ್ಪಿ ಬೀಳತ್ತೆ. ಇವನ್ಗೇನ್ ಗೊತ್ತು ಕಷ್ಟ?
ಕಾವ್ಯ ಮೇಡಂ, ಈರುಳ್ಳಿ ತುಂಡುಗಳು ನೆಲಕ್ಕೆ ಬಿದ್ದಿವೆ. ದಯವಿಟ್ಟು ಆಹಾರವನ್ನು ವ್ಯರ್ಥ ಮಾಡಬೇಡಿ. 5 ಸ್ಟಾರ್ಗಳು ನಿಮ್ಮ ಹಿಂದಿನ ಟಾಸ್ಕ್ ರೇಟಿಂಗ್ಗಿಂತ ಕಡಿತಗೊಳ್ಳುತ್ತಿವೆ.
<laughs> ನೋಡಿದ್ಯಾ ಕಾವ್ಯ, ನನ್ನ AI ನನ್ನ ಪರವಾಗಿದೆ. ಇದು ಸಂಸಾರಿ ಸೊಸೆ ಧಾರಾವಾಹಿಗಿಂತ ಇಂಟ್ರೆಸ್ಟಿಂಗ್ ಆಗಿದೆ. ಅತ್ತೆ, ನಿಮ್ಗೆ ಎಲ್ಲದಕ್ಕೂ ಈ AI ಬೇಕಾ? ಬಿಟ್ರೆ ನಾಳೆಯಿಂದ ಅಡಿಗೆ ಕೂಡ ಇದರಲ್ಲೇ ಮಾಡಿಸ್ಬಿಡ್ತೀರೋ ಏನು? ಅದು ಮಾಡೋ ಹಾಗಿದ್ರೆ ಅದರಲ್ಲೇ ಮಾಡಿಸ್ಬಿಡ್ತೀನಿ ಕಾವ್ಯ, ನನಗೂ ಕೆಲಸ ಉಳಿಯತ್ತೆ.
ಅಮ್ಮ, ಇದು ಅಡಿಗೆ ಮನೆನಾ ಇಲ್ಲ ಹೊಸ ಟೆಕ್ ಕಂಪನಿನಾ? ಬೆಳಿಗ್ಗೆ ಬೇಗ ಕಾಫಿ ಕೊಡೋದು ಬಿಟ್ಟು AI ಇಂದ ಏನೇನೋ ಮಾಡಿಸ್ತಾ ಇದ್ದೀರಾ ನೀವು.
ಸಹಾಯಕ, ರವಿ ಕಾಪಿಗೆ ಎಷ್ಟು ಹಾಲಿರಬೇಕು ಅಂತ ನೆನಪಿಸು.
ರವಿ ಸರ್ಗೆ ಕಾಫಿಯಲ್ಲಿ ಹಾಲು ಮತ್ತು ಸಕ್ಕರೆ ಪ್ರಮಾಣವು ನಿನ್ನೆಗಿಂತ 10% ಕಡಿಮೆ ಇರಬೇಕು. ಇದು ಅವರ ಫಿಟ್ನೆಸ್ ಟ್ರ್ಯಾಕಿಂಗ್ ಡೇಟಾದ ಆಧಾರದ ಮೇಲೆ ಶಿಫಾರಸು ಮಾಡಲಾದ ಆರೋಗ್ಯ ಸುಧಾರಣೆ.
ಅಮ್ಮ, ನೀನು ಇದರಲ್ಲಿ ನನ್ನ ಆರೋಗ್ಯ ಟ್ರ್ಯಾಕಿಂಗ್ ಕೂಡ ಹಾಕಿದ್ದೀಯಾ?
ಹೌದು ಮಗ, ನಾನು ಕೇವಲ ಅತ್ತೆ ಅಲ್ಲ, ನಿನ್ನ ಆರೋಗ್ಯಕ್ಕೆ ಜವಾಬ್ದಾರಿಯುಳ್ಳ AI ಸಶಕ್ತ ಅತ್ತೆ.
ಅಯ್ಯೋ, ಈ ಅಮ್ಮ ಈ AI ಇಂದ ಏನೇನೆಲ್ಲ ಮಾಡಿಸ್ತಾಳೋ ಏನು. ಅವಳಿಗೆ ಇದನ್ನು ತಂದುಕೊಟ್ಟು ನಾನು ತಪ್ಪು ಮಾಡಿದೆ.
ಅಯ್ಯೋ, ಈ ಮಸಾಲೆ ಡಬ್ಬಿಯಲ್ಲಿ ಎಲ್ಲ ಪುಡಿಗಳು ಒಂದೇ ರೀತಿ ಕಾಣುತ್ತಿವೆ. ಸಹಾಯಕ, ನಿನ್ನೆ ನಾನು ದೋಸೆ ಹಿಟ್ಟಿಗೆ ಹಾಕಿದ ಆ ಮಸಾಲೆ ಯಾವುದು ಅಂತ ಹೇಳ್ತೀಯಾ?
ಸುಶೀಲಾ ಮೇಡಂ, ನಿಮ್ಮ ಕೊನೆಯ ಅಡಿಗೆ ಸೆಷನ್ನಲ್ಲಿ ನೀವು ಒಂದು ವಿಭಿನ್ನವಾದ ಗುಲಾಬಿ ಬಣ್ಣದ ಡಬ್ಬಿಯಿಂದ ಗೌಪ್ಯ ಮಸಾಲೆ ಸೇರಿಸಿದ್ದೀರಿ.
ಅದರ ನಿಖರ ಹೆಸರು ಚಿಕನ್ ಮಸಾಲ ಎಂದು ಗುರುತಿಸಲಾಗಿದೆ.
ಅಯ್ಯೋ, ನೀನೇ ನಾನು ದೋಸೆ ಹಿಟ್ಟಿಗೆ ಚಿಕನ್ ಮಸಾಲ ಹಾಕ್ಬಿಟ್ಟಿದ್ನಾ? <laughs> ಅತ್ತೆ, ನನ್ಗಾಗಲೇ ನಿನ್ನೆ ರಾತ್ರಿ ದೋಸೆ ಸ್ವಾದ ಏನೋ ವಿಚಿತ್ರವಾಗಿದೆ ಅನಿಸಿತ್ತು. ಚಿಕನ್ ದೋಸೆನಾ?
ಓ ಮೈ ಗಾಡ್, ಅಮ್ಮ, ನೀನು ನಿನ್ನ ಗೌಪ್ಯ ಮಸಾಲೆ ಡಬ್ಬಿಯನ್ನು ಈ AIಗೆ ಟ್ರ್ಯಾಕ್ ಮಾಡೋಕೆ ಬಿಟ್ಟಿದ್ದೀಯಾ? ಇನ್ನು ಇಡೀ ಅಡಿಗೆ ಮನೆ ರಹಸ್ಯವೆಲ್ಲ ಈ AI ಪೆಟ್ಟಿಗೆಯಲ್ಲಿರುತ್ತೆ ಬಿಡು.
ಇರಲಿ ಬಿಡು, ಟೇಸ್ಟ್ ಚೆನ್ನಾಗಿತ್ತಲ್ಲ. ಈ ಸಹಾಯಕ ಇರೋದ್ರಿಂದ ನನಗೆ ಅಡಿಗೆಯಲ್ಲಿ ಮಾಡೋ ಸಣ್ಣ ಸಣ್ಣ ತಪ್ಪುಗಳು ಗೊತ್ತಾಗುತ್ತಿವೆ. ಇನ್ಮೇಲೆ ಪರ್ಫೆಕ್ಟ್ ಆಗಿ ಮಾಡ್ತೀನಿ. ಕಾವ್ಯ, ಬೇಗ ಬೇಗ ಈರುಳ್ಳಿ ಹೆಚ್ಚಿ ಕೊಡು. ರವಿಗೆ ಆಫೀಸ್ಗೆ ಟೈಮ್ ಆಗುತ್ತಾ ಬಂತು. ನಾನು ಅವನಿಗೆ ಕಾಪಿ ಮಾಡ್ಕೊಡ್ತೀನಿ. ನೀನು ಬೇಗ ಬೇಗ ಈರುಳ್ಳಿ ಮತ್ತೆ ಟೊಮೆಟೊನ ಹೆಚ್ಚಿ ಕೊಡು. ನಾನು ದೋಸೆ ಹೊಯ್ದು ಬಿಡ್ತೀನಿ. ಓಕೆ ಅತ್ತೆ, ಇನ್ನು 10 ಮಿನಿಟ್ಸ್ಗೆ ಎಲ್ಲ ಈರುಳ್ಳಿ ಟೊಮೆಟೊನು ನಾನು ಹೆಚ್ಚಿ ಕೊಡ್ತೀನಿ.
ಏನೋ ಒಂದು ಬೇಗ ಬೇಗ ಮಾಡಿಕೊಡಿ, ನನಗೆ ಆಫೀಸ್ಗೆ ಟೈಮ್ ಆಗ್ತಾ ಬಂತು.
ಕಣೋ, ನೀನು ಬೇಗ ಸ್ನಾನ ಮುಗಿಸಿ ರೆಡಿಯಾಗಿ ಬಾ. ಅಷ್ಟೊತ್ತಿಗೆ ಕಾಫಿ ಮತ್ತು ದೋಸೆ ಎರಡೂ ರೆಡಿಯಾಗಿರುತ್ತೆ. ಚಿಕನ್ ದೋಸೆ.
ಅತ್ತೆ, ಮಧ್ಯಾಹ್ನ ಅಡುಗೆ ಏನ್ ಮಾಡ್ತಾ ಇದ್ದೀರಾ? ನಾನೇನಾದ್ರೂ ಹೆಲ್ಪ್ ಮಾಡ್ಲಾ?
ಎಲ್ಲ ಮುಗಿತಾ ಬಂತು ಕಾವ್ಯ. ಅನ್ನ ಸಾಂಬಾರ್ ಪಲ್ಯ ಮಾಡಿದ್ದೀನಿ. ಇನ್ನೇನು ಅಡುಗೆ ರೆಡಿ ಆಗಿಬಿಡತ್ತೆ. ನೀನು ಬೇಕಾದ್ರೆ ತಾಟ್ ಹಾಕು.
ಅತ್ತೆ, ಇವತ್ತೇನಾದ್ರೂ ಸ್ವೀಟ್ ತಿನ್ನೋಣ ಅಂತ ಅನ್ಸುತ್ತೆ. ಏನ್ ಮಾಡ್ತೀರಾ? ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ.
ಸ್ವೀಟ್ ಮಾಡಬೇಕಾ? ಏನು ಮಾಡೋಣ ಏನು ಮಾಡೋಣ ನೀನೇ ಹೇಳು, ಮಾಡ್ತೀನಿ. ನೀನು ಹೆಲ್ಪ್ ಮಾಡ್ಬೋದು.
ಅತ್ತೆ, ನೀವು ಮೊನ್ನೆ ಜಾಮೂನ್ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು. ಅದೇ ರೀತಿ ಜಾಮೂನ್ ಮಾಡೋಣ. ಏನ್ ಮಾಡಬೇಕು ಹೇಳಿ ಅತ್ತೆ, ನಾನು ಮಾಡ್ತೀನಿ.
ಓ ಹೌದಾ ಕಾವ್ಯ, ಹಾಗಾದರೆ ಅದನ್ನೇ ಮಾಡೋಣ.
ಸುಶೀಲಾ ಮೇಡಮ್, ನೀವು ಜಾಮೂನ್ ತಯಾರಿಸಲು ಮೊನ್ನೆ ಯಾವ ಪ್ರಮಾಣದ ಹಿಟ್ಟನ್ನು ತೆಗೆದುಕೊಂಡಿದ್ದೀರೋ ಅದೇ ಪ್ರಮಾಣದ ಸಕ್ಕರೆಯನ್ನು ತೆಗೆದುಕೊಂಡು ಪಾಕವನ್ನು ತಯಾರಿಸಿದ್ದೀರಾ.
ಮೊದಲು ಪಾಕ ಮಾಡ್ಕೊಬಿಡ್ತೀನಿ. ಸಹಾಯಕ, ಮೊನ್ನೆ ನಾನು ಜಾಮೂನ್ಗೆ ಸಕ್ಕರೆ ಎಷ್ಟು ಹಾಕಿದ್ದೀನಿ ಅಂತ ಹೇಳು.
ಆದರೆ ನಿಮ್ಮ ಮತ್ತು ರವಿಯ ಫಿಟ್ನೆಸ್ಗಾಗಿ ಆ ಸಕ್ಕರೆ ಪ್ರಮಾಣ ಹೆಚ್ಚಾಗಿರುತ್ತದೆ. ಹಾಗಾಗಿ ಇಂದು ನೀವು ಸ್ವಲ್ಪ ಕಡಿಮೆ ಪ್ರಮಾಣದ ಸಕ್ಕರೆಯನ್ನು ಉಪಯೋಗಿಸಬೇಕಾಗಿದೆ ನಿಮ್ಮ ಆರೋಗ್ಯಕ್ಕಾಗಿ.
ಅತ್ತೆ, ನಿಮ್ಮ AI ನಮ್ಮ ಆರೋಗ್ಯದ ಮೇಲೆ ಯಾವಾಗಲೂ ನಿಗಾ ಇಡುತ್ತದೆಯೇ? ಹೌದು, ಇವನು ನನ್ನ ಇಡೀ ವೈದ್ಯಕೀಯ ಇತಿಹಾಸ ಮತ್ತು ಫಿಟ್ನೆಸ್ ಟ್ರ್ಯಾಕಿಂಗ್ ಡೇಟಾ ಎಲ್ಲವನ್ನೂ ಓದುತ್ತಾನೆ. ಮುಂದುವರಿಸು ಸಹಾಯಕ.
ಆದ್ದರಿಂದ ಸಕ್ಕರೆಯ ಪ್ರಮಾಣವನ್ನು 50% ಕಡಿಮೆ ಮಾಡಿ ಅದರ ಬದಲಿಗೆ ಕಹಿಯ ಸಮತೋಲನಗೊಳಿಸಲು ಸ್ವಲ್ಪ ಉಪ್ಪನ್ನು ಪಾಕಕ್ಕೆ ಸೇರಿಸಿ. ಇದು ಪಾಕಕ್ಕೆ ಹೊಸ ಆಯಾಮ ನೀಡುತ್ತದೆ.
ಉಪ್ಪ? <laughs> ಜಾಮೂನ್ ಪಾಕದಲ್ಲಿ ಉಪ್ಪು? ಇದು ಏನೋ ಹೊಸ ರೆಸಿಪಿ ಅಂತ ಕಾಣುತ್ತದೆ ಅಲ್ಲ.
ಅತ್ತೆ, ಎಐಗೆ ರಸಗುಲ್ಲ ಅಂದ್ರೆ ಏನು, ಜಾಮೂನ್ ಅಂದ್ರೆ ಏನು, ಸಾಂಬಾರ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಇವನು ಬರೀ ರಾಸಾಯನ ಸಮತೋಲನ ಬಗ್ಗೆ ಮಾತಾಡುತ್ತಿದ್ದಾನೆ. ಪ್ಲೀಸ್ ಉಪ್ಪು ಹಾಕಬೇಡಿ ಅತ್ತೆ, ರುಚಿಯೆಲ್ಲ ಕೆಟ್ಟು ಹೋಗುತ್ತೆ.
ಸುಮ್ಮನೆ ಇರು ಕಾವ್ಯ, ನನ್ನ ಸಹಾಯಕ ನನಗೆ ಸುಳ್ಳು ಹೇಳಲ್ಲ. ನನ್ನ AI technology ನಿನ್ನ ಹಳೆಯ ಅಡಿಗೆ ಜ್ಞಾನಕ್ಕಿಂತ ಉತ್ತಮ.
ಹಾಗಾದ್ರೆ ಹಾಗೆ ಮಾಡಿ ಅತ್ತೆ, ನಾನೇನಾದ್ರೂ ಹೆಲ್ಪ್ ಮಾಡ್ಲಾ?
ಬೇಡ ಕಣೆ, ಈ ಅಡಿಗೆ ಎಲ್ಲ ಮುಗಿದಿದೆ. ನಾನು ಅದನ್ನ ಮಾಡ್ಕೊಂಡು ನಿಮ್ಮನ್ನ ಊಟಕ್ಕೆ ಕರಿತೀನಿ, ಆಮೇಲೆ ಬರ್ಬೋದು. ನಿನ್ನ ಕೆಲಸವನ್ನೆಲ್ಲ ಮುಗಿಸ್ಕೋ, ಆಮೇಲೆ ಮಾರ್ಕೆಟ್ಗೆ ಹೋಗೋದಿದೆ. ಹೌದಾ ಅತ್ತೆ? ಹಾಗಾದ್ರೆ ಓಕೆ, ನನಗೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಬೇಗ ಬೇಗ ಜಾಮೂನ್ ಮಾಡ್ಬಿಡ್ತೀನಿ ಸಹಾಯಕ ಹೇಳಿದ ಹಾಗೆ. ವಾವ್, ಅಂತೂ ಇಂತೂ ಜಾಮೂನ್ ಮಾಡಿದ್ದಾಯ್ತು. ಇವತ್ತು ಈ ಸಹಾಯಕ ಹೇಳಿದ ಹಾಗೆ ಜಾಮೂನ್ ಹೇಗಿರುತ್ತೆ ನೋಡ್ಬೇಕು. ಕಾವ್ಯ, ರವಿ, ಬನ್ನಿ ಊಟಕ್ಕೆ, ಎಲ್ಲ ತಯಾರಾಗಿದೆ. ಓಕೆ ಓಕೆ ಅತ್ತೆ, ಬನ್ನಿ. 2 ಮಿನಿಟ್ಸ್. ಬನ್ನಿ ಬನ್ನಿ, ಆರು ಹೋಗೋಕ್ಕೂ ಮುಂಚೆ ಊಟ ಮಾಡೋಣ ಎಲ್ಲರೂ.
ವಾವ್ ಅಮ್ಮ, ಜಾಮೂನ್ ಮಾಡಿದ್ದೀಯಾ? ಒಂದು ಟೇಸ್ಟ್ ನೋಡ್ಬಿಡ್ತೀನಿ ಮೊದಲು, ಆಮೇಲೆ ಊಟ. ಅಯ್ಯೋ ಅಮ್ಮ, ಸಕ್ಕರೆ ಬದಲು ಉಪ್ಪು ಹಾಕಿದೀಯಾ? ಇದೆಂಥ ಜಾಮೂನು, ತಿನ್ನೋಕೆ ಆಗಲ್ಲ. ಬೇಕಾದ್ರೆ ನೀನೇ ತಿನ್ನೋಡು.
ಆ ಸಹಾಯಕ ಹೇಳಿದ್ದರಿಂದ ಜಾಮೂನ್ಗೆ ಉಪ್ಪಾಕಿದೆ.
ಸಹಾಯಕ, ನೀನು ಹೇಳಿದೀಯಾ ಜಾಮೂನ್ಗೆ ಉಪ್ಪು ಹಾಕಲು? ಇದು ಯಾವ ರೀತಿಯ ಜಾಮೂನು, ಉಪ್ಪು ಹಾಕುವಂಥ ಜಾಮೂನು?
ರವಿ ಸರ್, ಜಾಮೂನ್ನಲ್ಲಿ ಉಪ್ಪಿನ ಸಂಯೋಜನೆಯು ಆಧುನಿಕ ಪಾಕಶಾಸ್ತ್ರದ ಬ್ರೇಕ್ ಥ್ರೂ ಆಗಿದೆ. ಇದರ ಮೂಲಕ ಕೇವಲ ಕಡಿಮೆ ಸಕ್ಕರೆಯೊಂದಿಗೆ ಅಧಿಕ ಸಂತೋಷವನ್ನು ಪಡೆಯಬಹುದು. ನನ್ನ ಆಲ್ಗಾರಿದಮ್ ಪ್ರಕಾರ ಇದು ಹೊಸ ಅಡುಗೆ ಟ್ರೆಂಡ್ ಆಗಲಿದೆ.
ನೋಡಿ ಅತ್ತೆ, ನಿಮ್ಮ AI ಈಗ ಫುಡ್ ಬ್ಲಾಗರ್ ಆಗ್ತಾ ಇದೆ. ನಾವೀಗ ಟ್ರೆಂಡ್ ಫಾಲೋ ಮಾಡ್ಬೇಕಾ?
ಕಾವ್ಯ ಮೇಡಮ್, ಈ ಉಪ್ಪು ಮತ್ತು ಸಿಹಿಯಾಗಿರುವ ಜಾಮೂನನ್ನು ನಿಮ್ಮ ಯೂಟ್ಯೂಬ್ ವಿಡಿಯೋಕ್ಕೆ ಸೇರಿಸಿ, ತುಂಬಾ ವ್ಯೂಸ್ ಬರುತ್ತೆ.
ಸಾಕು ಮಾಡು ಸಹಾಯಕ, ನೀನು ನನ್ನ ಎಲ್ಲ ಅಡಿಗೆ ಹಾಳು ಮಾಡಿದೆ. ನಿನ್ನನ್ನ ನಂಬಿದ್ರೆ ಅಷ್ಟೇ ಕತೆ.
ಅಮ್ಮ, ನೀವು ಎಲ್ಲವನ್ನು ಈ ಸಹಾಯಕನನ್ನ ಕೇಳಿದ್ರೆ ಹೀಗೆ ಆಗೋದು. ಈಗೇನು ಮಾಡೋದು?
ತಿನ್ನೋಕ್ ಬರ್ದೇ ಹೋದ್ರೆ ಇನ್ನೇನ್ ಮಾಡೋದು? ಅದನ್ನೇ ಎಸೆದು ಬಿಡೋದು. ಅತ್ತೆ, ಈ ಜಾಮೂನ್ ಅಂತೂ ಹಾಳಾಯ್ತು. ನಾವು ಪಕ್ಕದ ಅಂಗಡಿಗೆ ಹೋಗಿ ಬೇರೆ ಏನಾದ್ರೂ ಸ್ವೀಟ್ ತರೋಣ ಬನ್ನಿ. ಹಾಗೆ ಮಾಡೋಣ ಕಾವ್ಯ, ಬೇಗ ತಂದ್ಬಿಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಅಡಿಗೆ ಮನೆಯಲ್ಲಿ ಯಾವ ರೀತಿ ಅವಾಂತರಗಳನ್ನ ಮಾಡಿದ್ದಾರೆ ಅಂತ AI ಇಂದ. ಮುಂದಿನ ಈ ಸ್ಕಿಟ್ಗಾಗಿ ಮತ್ತೆ ಮತ್ತೆ ಬರ್ತಾ ಇರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಭಾಗವನ್ನು ನೋಡೋಕೆ ನಾಳೆ ಬನ್ನಿ. Thank you for watching. Bye.